ಭಾರತದಲ್ಲಿ ಕಾರು ಯಾಕಿಷ್ಟು ದುಬಾರಿ? ಭಾರತದಲ್ಲಿ ಕಾರು ಎಷ್ಟು ದುಬಾರಿ ಗೊತ್ತಾ? ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದುಬೈನಲ್ಲಿ ಫಾರ್ಚುನರ್ ಕಾರ್ ಬೆಲೆ ಸುಮಾರು 31 ಲಕ್ಷ ರೂಪಾಯಿ. ಅದೇ ಫಾರ್ಚುನರ್ ಭಾರತದಲ್ಲಿ ತಗೊಂಡ್ರೆ 61ರಿಂದ 62 ಲಕ್ಷ ರೂಪಾಯಿ. ಹಾಗಾದರೆ ಭಾರತದಲ್ಲಿ ಬರೀ ದೊಡ್ಡ ಕಾರುಗಳ ಮೇಲೆ ತೆರಿಗೆ ಬೀಳುತ್ತೆ ಅಂದ್ಕೊಳ್ಬೇಕಾಗಿಲ್ಲ. ಮಾರುತಿ ಡಿಸೈರ್ ಥರದ ಸಣ್ಣ ಕಾರುಗೂ ದೊಡ್ಡ ತೆರಿಗೆ ಹೊರೆ ಬೀಳುತ್ತೆ. ನಮ್ಮ ದೇಶದಲ್ಲಿ ಕಾರುಗಳು ಯಾಕೆ ಇಷ್ಟು ದುಬಾರಿ? ಅಷ್ಟೊಂದು ತೆರಿಗೆಯನ್ನ ಕಾರುಗಳ ಮೇಲೆ ಯಾಕೆ ಹಾಕ್ತಾರೆ? ವಿದೇಶಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಯಾಕೆ ರೇಟ್ ಜಾಸ್ತಿ? ಈ ಪ್ರಶ್ನೆ ನಿಮ್ಮನ್ನ ಕಾಡಿರ್ಬೋದು. ಅದಕ್ಕೆ ಉತ್ತರ ಇಲ್ಲಿದೆ. ಮಾರುತಿ ಸುಜುಕಿಯ ಬ್ರೇಜಾ ಕಾರ್, ಇದರ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಸುಮಾರು 9 ಲಕ್ಷ. ಆದರೆ ಅದರ ಆನ್ ರೋಡ್ ಪ್ರೈಸ್ 16 ಲಕ್ಷ ರೂಪಾಯಿ. ಮಾರುತಿ ಡಿಸೈರ್ ಕಾರಿನ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ 6 ಲಕ್ಷ, ಆನ್ ರೋಡ್ ಬೆಲೆ 11ರಿಂದ 11.5 ಲಕ್ಷ. ಯಾಕೆ ಇಷ್ಟು ದುಬಾರಿ? ಕಾರ್ ಸಿದ್ಧಪಡಿಸಿದವನಿಗೆ 6ರಿಂದ 7% ಲಾಭ, ಆ ಬಳಿಕ ಡೀಲರ್ಗೆ 4ರಿಂದ 5% ಲಾಭ. ಇದೆಲ್ಲ ಸೇರಿ ಕಾರಿನ ಬೆಲೆಯ ಮೇಲೆ 28% GST apply ಆಗುತ್ತೆ. GST ಅಷ್ಟೇ ಅಲ್ಲ, ಕಾರಿಗೆ 17% ಸೆಸ್ ಬರುತ್ತೆ. GSTಯಲ್ಲಿ ಅರ್ಧ ಪಾಲು ಮಾತ್ರ ಸ್ಟೇಟ್ ಗೌರ್ಮೆಂಟ್ಗೆ ಹೋಗುವಂಥದ್ದು. 17% ಸೆಸ್ ಮತ್ತು GST central ಗೌರ್ಮೆಂಟ್ಗೆ ಹೋಗುತ್ತೆ. ಇಷ್ಟನ್ನ ಸೇರಿಸಿದ್ರೆ ಒಟ್ಟು 45% ತೆರಿಗೆ ಆಯಿತು. ಇಲ್ಲಿಗೆ ಮುಗ್ದಿಲ್ಲ. GST ಕಟ್ಟಿರ್ತೀವಿ, ಅದಾದ್ಮೇಲೆ ಮತ್ತೆ 17% ಆನ್ ರೋಡ್ ಟ್ಯಾಕ್ಸ್ ಕಟ್ಟಬೇಕು. ಜೊತೆಗೆ ರಿಜಿಸ್ಟ್ರೇಷನ್ ಚಾರ್ಜ್ ಬೇರೆ. ಇನ್ಶೂರೆನ್ಸ್ಗೆ ಅಗೈನ್ 18% GST ಕಟ್ಟಿರ್ತೀವಿ. ರಿಜಿಸ್ಟ್ರೇಷನ್ ಟೈಮಲ್ಲಿ ಆನ್ ರೋಡ್ಗೆ ಟ್ಯಾಕ್ಸ್ ಕಟ್ಟುವಾಗ ಅದಕ್ಕೂ GST ಕಟ್ತೀವಿ. ಇನ್ನು ಯಾವುದೇ ಕಾರಿನ ಬೆಲೆ 10 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ 1% TCS ಮಾಡ್ತಾರೆ. ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ 10 ಲಕ್ಷ ರೂಪಾಯಿ ಇದ್ರೆ ಅದರ ಆನ್ ರೋಡ್ ಪ್ರೈಸ್ ಹತ್ತತ್ರ 19 ಲಕ್ಷಕ್ಕೆ ತಲುಪುತ್ತೆ. ಮೂಲ ಬೆಲೆಗಿಂತ 9 ಲಕ್ಷ ಜಾಸ್ತಿ ಹಣ ಕೊಟ್ಟು ನಾವು ಕಾರ್ ಖರೀದಿಸಬೇಕಾದ ಸ್ಥಿತಿ ಬರುತ್ತೆ. ಅಲ್ಲಿಗೆ ಮುಗೀತಾ ಅಂದ್ರೆ ಇಲ್ಲ, ಇನ್ನೂ ಇದೆ. ನೀವು ಪೆಟ್ರೋಲ್ ಡೀಸೆಲ್ ಹಾಕಿಸುವಾಗ ಹತ್ತತ್ರ 50% ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗುತ್ತೆ. ಕಾರ್ ತಗೊಂಡ್ರಿ, ರಸ್ತೆ ಮೇಲೆ ಓಡಿಸೋದಕ್ಕೆ ಟ್ಯಾಕ್ಸ್ ಕಟ್ಟಿದ್ರಿ, ಎಲ್ಲ ಆಯಿತು. ಈ ಕಾರ್ ಸರ್ವಿಸ್ಗೆ ಬಂತು. ಸರ್ವಿಸ್ ಅಂದರೆ ಅದರ ಮೇಲೆ 18% GST ಕಟ್ತೀರಿ. ಆನಂತರ ಸ್ಪೇರ್ಸ್ ಬದಲಿಸಬೇಕು, ಬಾನೆಟ್ನಲ್ಲಿ ಏನೋ ಹಾಳಾಯಿತು, ವೀಲ್ದು ಡ್ರಮ್ ಹಾಳಾಯಿತು, ಬ್ರೇಕ್ ಲೈನರ್ ಹಾಳಾಯಿತು, ಈ ಥರದ್ದು ಏನೋ ತಗೊಂಡ್ರೆ 18ರಿಂದ 28%ವರೆಗೆ GST ಇದೆ. ಉತ್ತಮ ರಸ್ತೆಗಳಲ್ಲಿ ಹೋಗಬೇಕು ಅಂದರೆ ಮತ್ತೆ ಫಾಸ್ಟ್ಯಾಗ್ ಮೂಲಕ ಅಲ್ಲಿ ಕೂಡ ದುಡ್ಡು ಕೊಡಬೇಕು, ಅರ್ಥಾತ್ ಟೋಲ್ ಕಟ್ಟಬೇಕು.
ವಿಶೇಷ ಏನಂದ್ರೆ, ಒಂದು ಡಿಫರೆನ್ಸ್ ರೂಲ್ಸ್ ಅನ್ನ 2006ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನವರು ತಂದರು. ಕಾರಿನ ಉದ್ದ ಎಷ್ಟಿದೆ ಅದರ ಮೇಲೆ ಟ್ಯಾಕ್ಸ್ ಹಾಕ್ತೀವಿ ಅಂದರು. ರಸ್ತೆಯಲ್ಲಿ ತುಂಬಾ ಉದ್ದ ವಾಹನಗಳು ಬರಬಾರದು, ಕಡಿಮೆ ಉದ್ದ ಇರುವ ವಾಹನಗಳಿಗೆ ಕಡಿಮೆ ಟ್ಯಾಕ್ಸ್ ಹಾಕಿದ್ರೆ ಜನ ದೊಡ್ಡ ಗಾಡಿ ತಗೊಳ್ಳಲ್ಲ, ಕಡಿಮೆ ಉದ್ದದ ಗಾಡಿ ತಗೊಳ್ತಾರೆ ಅನ್ನೋ ಲೆಕ್ಕಾಚಾರ ಕೇಂದ್ರ ಸರ್ಕಾರದಾಗಿತ್ತು. ಕಾರು ದೊಡ್ಡದಾದಂಗೆ ಟ್ಯಾಕ್ಸ್ ಕೂಡ ಜಾಸ್ತಿ ಆಗುತ್ತೆ, ಟ್ರಾಫಿಕ್ಕಲ್ಲಿ ಕಿರಿಕಿರಿ ಸಮಸ್ಯೆಗಳು ಎದುರಾಗ್ತಾ ಇದೆ, ಫ್ಯೂಲ್ ಕೂಡ ಜಾಸ್ತಿ ಬೇಕಾಗತ್ತೆ. ಆದರೂ ಆ ಲೆಕ್ಕಾಚಾರ ವರ್ಕೌಟ್ ಆಗ್ತಾ ಇಲ್ಲ. ಸಣ್ಣದೋ ದೊಡ್ಡದೋ ಮನೆಗೊಂದು ಸ್ವತಃ ದೊಡ್ಡ ಕಾರ್ ಇರಬೇಕೆಂಬ ಆಲೋಚನೆ ನಮ್ಮ ಜನರಲ್ಲಿ ಇತ್ತು. ಇವಾಗಿನ ಜನರ ಮೈಂಡ್ಸೆಟ್ ಹೆಂಗಿದೆ ಅಂದರೆ, ಸಣ್ಣ ಕಾರ್ ಸಾಕಾಗಲ್ಲ, ದೊಡ್ಡ ಕಾರ್ ಇರಲೇಬೇಕು, ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿರಬೇಕು, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರಬೇಕು, ಮೈಲೇಜ್ ಕಡಿಮೆ ಕೊಟ್ಟರೂ ಪರವಾಗಿಲ್ಲ, ಸೇಫ್ಟಿ ಇರಬೇಕು. ಈ ರೀತಿಯ ಆಲೋಚನೆ ಬಂದಿರೋದ್ರಿಂದ ಈ ಹ್ಯಾಚ್ ಬ್ಯಾಕ್ ಕಾರುಗಳು ಸೆಡಾನ್ ಕಾರುಗಳಿಗೆ ಮತ್ತೆ ಮಲ್ಟಿಪರ್ಪಸ್ ಕಾರುಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಜನ ಎಲ್ಲ ಸ್ಪೋರ್ಟ್ಸ್ ಯುಟಿಲಿಟಿ ವೆಹಿಕಲ್ ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇರುವಂತಹ ಕಾರುಗಳ ಕಡೆ ಮೊರೆ ಹೋಗ್ತಾ ಇದ್ದಾರೆ. ಡಿಸೈರ್ ಅಥವಾ ಆಕ್ಸೆಂಟ್ ತರಹದ ಕಾರುಗಳು 2020ರಲ್ಲಿ 12% ಜನ ತಗೋತಾ ಇದ್ರು. 2024ರಲ್ಲಿ ಬರೀ 8% ಜನ ತಗೋತಿದ್ದಾರೆ. ಅಂದ್ರೆ good vehicle, big vehicle, mileage ಕಡಿಮೆ ಬಂದರೂ ಪರವಾಗಿಲ್ಲ, ಗಟ್ಟಿ ಮುಟ್ಟಾಗಿರ್ಬೇಕು, ಏರ್ ಬ್ಯಾಗ್ ಜಾಸ್ತಿ ಇರಬೇಕು, ಫೀಚರ್ಸ್ ಜಾಸ್ತಿ ಇರಬೇಕು, ಒಂದು ಸರ್ತಿ ಅಲ್ವಾ ಕಾರ್ ತಗೊಳ್ಳೋದು ಅನ್ನೋ ಆಲೋಚನೆಗೆ ಜನ ಬಂದಿದ್ದಾರೆ. ದೊಡ್ಡ ಕಾರಿಗೆ ಜಾಸ್ತಿ ತೆರಿಗೆ ಹಾಕಿದ್ರೆ ಕಡಿಮೆ ಜನ ದೊಡ್ಡ ಕಾರ್ ತಗೋತಾರೆ ಅನ್ನೋದು ವರ್ಕೌಟ್ ಆಗ್ತಾ ಇಲ್ಲ. ಜನರಿಗೆ ಕಾರ್ ಅನ್ನೋದು ಈಗ ಬರೀ ಅಗತ್ಯ ಆಗಿ ಉಳ್ಕೊಂಡಿಲ್ಲ, ಅದೊಂದು ಪ್ರೆಸ್ಟೀಜ್ ಇಶ್ಯೂ ಆಗಿದೆ. ನಾನು ಯಾವ ಕಾರ್ ಇಟ್ಕೊಂಡಿದ್ದೀನಿ ಅನ್ನೋದು ನಾನು ಜೀವನದಲ್ಲಿ ಎಷ್ಟು ಸಾಧನೆ ಮಾಡಿದ್ದೀನಿ ಅನ್ನೋದನ್ನ ತೋರಿಸುತ್ತೆ ಅಂದ್ಕೋತಾರೆ. ಕಾರುಗಳು ಭಾರತದಲ್ಲಿ ಯಾಕೆ ದುಬಾರಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಬೇರೆ ಇನ್ನೊಂದು ಕೌತುಕ ಮಾಹಿತಿಯೊಂದಿಗೆ ಬರ್ತಾ ಇದ್ದೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ kauthuka jagattu.